ನೋಡ್ರಿ, ನಮ್ಮ ರಾಷ್ಟ್ರಧ್ವಜ ನೋಡ್ರಿ ಯಾವ ರೀತಿ ಹಾರತಾ ಇದೆ ಮಂಗಳೂರಿನಲ್ಲಿ. ಎಷ್ಟು ಚಂದ ಕಾಣ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಮರವಂತೆ ಬೀಚ್ ನೋಡ್ರಿ.
ಸ್ನೇಹಿತರೆ, ಈಗ ಮಳಿ ಬಂದೈತಿ. ಈಗ ಟೈಮ್
ಏಳುವರಿ.
ಏಳು ಏಳು ಮೂವತ್ತೆರಡು ಆಗೈತಿ.
ಧಾರವಾಡ ಇಟ್ಟಿರ್ತೀವಿ ಅದ್ರಾಗ ನೋಡು.
ಸ್ನೇಹಿತರೆ, ಈಗ ಯಲ್ಲಾಪುರ ರೋಡಿಗೆ ಬಂದೀವಿ. ಮಳಿ ಕಡಿಮೆ ಆಗೈತಿ.
ಸಣ್ಣಂಗೆ ಐತಿ, ಜಿಟಿ ಜಿಟಿ ರೀ.
ಹಾ ರೀ. ಈಗ
ಬರೋದು ಹೋಗೋದು ಬರೋದು ಆಗತ್ತಿ.
ಈಗ ಯಲ್ಲಾಪುರ ರೋಡ್ ಹಾ, ಮತ್ತೆ ಬತ್ ನೋಡ್ರಿ.
ಈಗ ಸ್ವಲ್ಪ ಹೆಚ್ಚಾದಂಗೆ ಕಾಣುತ್ತೆ ಬತ್ತಕ್ಕೆ ಈಗ.
ಆಗಲೇ ನೀವು ಇದು ಘಾಟ್ ಅನ್ಸುತ್ತೆ. ಇದು ಯಾ ಯಾವ ಘಾಟ್ ಇದು?
ಯಲ್ಲಾಪುರ ಘಾಟ್, ಯಲ್ಲಾಪುರ ಯಲ್ಲಾಪುರ.
ಹಾ, ಕೊಲ್ಲಾಪುರ ಘಾಟ್, ಯಲ್ಲಾಪುರ ಘಾಟ್.
ಸ್ನೇಹಿತರೆ, ಈಗ ಹನ್ನೆರಡುವರೆಗೆ ಐತಿ. ಧಾರವಾಡಕ್ಕೆ ಬಂದೀವ್ರಿ. ಸ್ನೇಹಿತರೆ, ಈಗ ಕುಕ್ಕೆ ಸುಬ್ರಹ್ಮಣ್ಯ ಬಿಟ್ಟಿವ್ರಿ. ಸಮಯ ಹತ್ತು ಗಂಟೆ ಐತಿ ಈಗ. ಯಾ ಯಾವ ಕಡೆ ಮ್ಯಾಗ ಹೊಂಟಿವಿ ಅಂದ್ರೆ ಮಂಗಳೂರು ಮ್ಯಾಗ ನೋಡಿ ಸ್ನೇಹಿತರೆ. ಎರಡೂವರೆ ತಾಸಿನ ದಾರಿ ಐತಿ ಸ್ನೇಹಿತರೆ. ಮಂಗಳೂರು ಮಂಗಳೂರು ಉಡುಪಿ, ಕುಂದಾಪುರ, ಮುರುಡೇಶ್ವರ, ಯಲ್ಲಾಪುರ, ಧಾರವಾಡ, ಹುಬ್ಳಿ, ಜಮಖಂಡಿ ಸ್ನೇಹಿತರೆ.
ನೂರ ಎರಡು ಐತಿ. ಗೋಕರ್ಣ.
ನಮ್ಮ ಮಾರ್ಗ ಬಹುತೇಕ ರಾತ್ರಿ ಹನ್ನೆರಡು ಇಲ್ಲ ಒಂದು ಒಂದು ಗಂಟೆ ಆಗ್ಬೋದು ರೀ. ಒಂದು ಒಂದು ಗಂಟೆ ಇಲ್ಲ ಎರಡು ಗಂಟೆ ಆಗ್ಬೋದು ಸ್ನೇಹಿತರೆ. ಹನ್ನೆರಡು ಹದಿಮೂರು ತಾಸಿನ ದಾರಿ ಐತಿ. ನಮ್ಮ ವಿಡಿಯೋಗಳು ಯಾರು ವೀಕ್ಷಣೆ ಮಾಡಿಲ್ಲ, ದಯವಿಟ್ಟು day one, day two, day three, day four Jamkhandi to Kukke Subramanya video ಸಂಪೂರ್ಣ ವೀಕ್ಷಣೆ ಮಾಡಿರಿ. ಈಗ ಕುಕ್ಕೆ ಟು ಜಮಖಂಡಿ ಸ್ನೇಹಿತರೆ ವಿಡಿಯೋ ಇದನ್ನ ತಪ್ಪದೆ ವೀಕ್ಷಣೆ ಮಾಡಿರಿ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡ್ರಿ. ನಮ್ಮ ಚಾನಲ್ ಹೊಸದಾಗಿ ಬಂದಿರೋ ಮೊದಲ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಸ್ನೇಹಿತರೆ, ಈಗ ಮಂಗಳೂರಿಗೆ ಬಂದಿವ್ರಿ. ಮಂಗಳೂರು ಹೊರಗಡೆ ಇದೀವಿ ಈಗ. ಮಂಗಳೂರು ಉಡುಪಿ ಹೊಂಟಿವಿ. ಟೈಮ್ ಒಂದೂವರೆ ಆಗೈತ್ರಿ ಈಗ. ಮಂಗಳೂರು ಬಂದೀವಿ ನೋಡ್ರಿ. ನಮ್ಮ ರಾಷ್ಟ್ರಧ್ವಜ ನೋಡ್ರಿ ಯಾವ ರೀತಿ ಹಾರಾಡ್ತಾ ಇದೆ ಮಂಗಳೂರಿನಲ್ಲಿ. ಎಷ್ಟು ಚಂದ ಕಾಣ್ತಾ ಇದೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ.
ನಾವು ಮಂಗಳೂರು ಏ ಬಂದ್ರು ನೋಡಿದೆ, ಬಂದ್ರು ಇದ ಮಮ್ಮಿ ಸಮುದ್ರ ಬಂದ್ರು.
ಹ್ಮ್ ಬಂದಡು ಬಾ. ನೋಡಿ ಸ್ನೇಹಿತರೆ, ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೆಯುವಂತ ನವಮಂಗಳೂರು, ಅದರದ ಬಂದರು ಇಲ್ಲೇ ಐತಿ. ನೋಡಿ ಸ್ನೇಹಿತರೆ, ಬಂದರು.
ಸ್ನೇಹಿತರೆ, ಇಲ್ಲಿ ಉಡುಪಿ ಹತ್ರ ಬಂದ್ವಿ. ಉಡುಪಿ ದಾಟಿ ಗೊತ್ತಕ್ಕ ಒಂದು ಕಿಲೋಮೀಟರ್ ಇರಬೇಕು. ಇಲ್ಲ ಉಡುಪಿ ಐತೆ ಕಾಣಿಸತ್ರಿ. ಇಲ್ಲಿ ವೃಂದಾವನ ವೃಂದಾವನ ಪ್ಯೂರ್ ವೆಜ್ ಹೋಟೆಲ್ ಸ್ಟಾಪ್ ಮಾಡಿ ಊಟಕ್ಕೆ. ಇಲ್ಲಿ ಮಧ್ಯಾಹ್ನ ಎರಡೂವರೆ ಐತೆ ಟೈಮ್ ಈಗ. ಬರ್ರಿ ಊಟ ಮಾಡೋಣ ಸ್ನೇಹಿತರೆ. ಈಗ ನೆಕ್ಸ್ಟ್ ನಮ್ಮ ಪ್ರಯಾಣ ಹುಬ್ಳಿ ಕಡೆಗೆ. ಸ್ನೇಹಿತರೆ, ವೃಂದಾವನ ಹೋಟೆಲ್ದಾಗ ಚಪಾತಿ ಊಟ ಆತ್ರಿ. ಒಂದ್ ಒಂದ ಚಪಾತಿ ಕೊಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಎರಡೆರಡು ಚ ಚಪಾತಿ ಕೊಡ್ತಾರಲ್ಲ, ಆ ರೀತಿ ಇಲ್ಲಿ ಈ ಕಡೆ ಭಾಗದಾಗ ಎರಡೆರಡು ಚಪಾತಿ ಕೊಡಂಗಿಲ್ಲ, ಒಂದ ಚಪಾತಿ ಕೊಡ್ತಾರೋ. ಆದ್ರೂ ನಮ್ಮ ಉತ್ತರ ಕರ್ನಾಟಕ ಚಪಾತಿನ ಬೇರೆ, ಇಲ್ಲಿ ಚಪಾತಿನ ಬೇರೆ. ಯಾವಾಗಲೂ ನಮ್ಮ ಉತ್ತರ ಕರ್ನಾಟಕದವರಿಗೆ ಈ ಕಡೆ ಊಟ ಸೆಟ್ ಆಗಲ್ಲ. ಈ ಊಟ ಮಾಡಿ ಸ್ನೇಹಿತರೀಗ ಚಪಾತಿ ಊಟ ಮಾಡ್ಕೊಂಡು ಐದುನೂರು ರೂಪಾಯಿ ಬಿಲ್ ಆತು. ನೂರು ರೂಪಾಯಿ ಪ್ಲೇಟ್ ಹತ್ರ ನೂರು ರೂಪಾಯಿ ಪ್ಲೇಟ್ ಊಟ ರೀ. ಯಾ ಐದುನೂರು ರೂಪಾಯಿ ಬಿಲ್ ಆತು. ಈಗ ಜಾಗ ಬಿಡಾಕತ್ತೆ, ಟೈಮ್ ಮೂರುವರೆ ಆಗೈತ್ರಿ ಈಗ. ನೆಕ್ಸ್ಟ್ ಇನ್ನು ಹುಬ್ಳಿ ಕಡೆ. ಸ್ನೇಹಿತರೆ ನೋಡ್ರಿ, ಮರವಂತೆ ಬೀಚ್, ಮರವಂತೆ ಬೀಚ್ ನೋಡಿ ಸ್ನೇಹಿತರೆ.
ಇದ ಬೀಚ್.
ನಡಬರ್ಕಣತಿ ರಸ್ತೆ ಸ್ನೇಹಿತರೆ, ಮರವಂತೆ ಬೀಚ್ ಇದು.
ಇಲ್ಲ, ನಾನು ಈ ಕಡೆ ನದಿನೇ ಇಲ್ಲ.
ನೋಡಿ ಬೀಚ್ ಐತ್ರಿ ಇದು.
ನದಿ ಬಂದಿಲ್ಲ.
ಸ್ನೇಹಿತರೆ, ಮರವಂತೆ ಬೀಚ್ ನೋಡ್ರಿ, ಎಷ್ಟು ಚೆನ್ನಾಗಿದೆ.
ನೋಡಲ್ಲಿ, ವಾವ್, ನೋಡ ನೋಡಲ್ಲಿ.
ಎಲ್ಲಿ ಮಟ ಬತ್ ನೀರದು ನೋಡು, ಅಲ್ಲಿ ಮಟ ಬರ್ತದೆ ನೀರದು, ಆ ಕಡೆ ನೀರು ಬತ್ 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 ಬತ್.
ನೀ ಸಿಗುತ್ತ ನೀ ಸಿಗುತ್ತ ಆ ಕಡೆ ಆ ಕಡೆ ಆ ಕಡೆ.
ಪ್ಲಾಸ್ಟಿಕ್ ತಗೊಂಡು ಎಲ್ಲಿ ಮಟ್ಟ ಬರ್ತಾವ ಅದ್ರ
ಹ್ಞೂ
ಆ ದುಡ್ದಾಗ ಬರ್ತಾವ, ಇಲ್ಲೆಲ್ಲ ಬರ್ತಾವ. ಎಷ್ಟು ದೂರ ಇತ್ತಿಲ್ಲ ಈ ಕಡೆ ಹೆಚ್ಚು ಗಾಳಿ ಬೀಸಾಕತ್ತಿ ಮುಂದೆ ಮಟ್ಟ ಬರುತ್ತೆ.
ಹ್ಞೂ
ಇಲ್ಲ ಆಯ್ತದೆ ಮಳೆ ಅದು. ಬರ್ರಿ.
ಸ್ನೇಹಿತರೆ, ಈಗ ನಾವು ಮಕ್ಕೊಂಡು ಎದ್ದಿನ, ನನಗೆ ನಿದ್ದೆ ಹತ್ತಿತ್ತು, ಮಕ್ಕೊಂಡಿದ್ನೆ.
ಮನಿ ಐತನ ಇಲ್ಲಿ ಅಲ್ಲಿ ಮುಂದೆ ತಗೊಂಡ.
ಯಾವ ಬೀಚ್ ಅದ ಪಪ್ಪ?
ಎಲ್ಲಿದ್ ಬೀಚ್?
ಅದಾಗಲೇ ಫಸ್ಟಿಗೆ ಬೀಚ್.
ಮರವಂತೆ ಬೀಚ್ ಮಾಡಿಲ್ಲ ವಿಡಿಯೋ ಇಲ್ಲಿ.
ಹಾ, ಮರವಂತೆ ಬೀಚ್.
ಮರವಂತೆ ಬೀಚ್ ದಾಟಿ ಈಗ ಭಟ್ಕಳ ದಾಟಿ ಬಂದೀವಿ ಸ್ನೇಹಿತರೆ.
ಮರವಂತ.
ಇದು ಮ- ಮ- ಮುರುಡೇಶ್ವರ ದಾಟಿ ಬಂದೀವಿ. ಇಲ್ಲಿ ಹೋಗ್ತೀರಿ ಇಲ್ಲಿ ಒಳಗೆ?
ಇಲ್ಲಿ ಇಲ್ಲಿ ಹಾದಿ ಐತಿ ಬಂದು.
ಈಗ ಒಂದು ಸ್ಮಾಲ್ ಬ್ರೇಕ್ ಮಾಡೋದೈತಿ
ಎಲ್ಲ ಮನಿ ಐತಿ, ಮನಿ ಐತಿ.
ಹ್ಞೂ, ಮನೆ ಸೈಕಲ್ ಮೋಟ್ರ್ ಹಚ್ಚಾರ.
ಸ್ನೇಹಿತರೆ. ನಾ ಮಕ್ಕೊಂಡಿದ್ನೆ,
ಇಲ್ಲಿ ಇಲ್ಲಿ ಮನೆ ಕಟ್ಟತ್ತೆ.
ಮುರುಡೇಶ್ವರ ದಾಟಿ ಬಂದೀವಿ.
ಮುರುಡೇಶ್ವರ ದಾಟ್ ಬಂದಿವಿ.
ಇನ್ನ ಏನಂತಾರ ಅಂಕೋಲ ಮ್ಯಾಗ ಯಲ್ಲಾಪುರ, ಧಾರವಾಡ, ಜಮಖಂಡಿ ಹೋಗ್ಬೇಕ್ರಿ. ನಾ ಜಮಖಂಡಿ ಹೋಗೋದು ಬಹುತೇಕ ರಾತ್ರಿ ಒಂದು ಅಥವಾ ಎರಡು ಗಂಟೆ ಆಗ್ಬೋದು ರೀ. ಒಂದು ಗಂಟೆ ಆಗತ್ತೈತಿ.
ರಾಜಮನೆ.
ಆ ಕಡಿಮೆ ಅಂದ್ರೆ ಒಂದು ಗಂಟೆ ಆಗತ್ತೈತಿ.
ಮಂಕಿ ರೈಲು ಹೆಸರು ಹೆಂಗೈತಿ ನೋಡದ ರೈಲ್ ನಿಲ್ದಾಣ, ಮಂಕಿ ರೈಲು ನಿಲ್ದಾಣ ಅದು.
ಮಂಕಿ ನಿಲ್ದಾಣ. ಸಂಜೆಯಿಂದ ಐದೂವರೆ ಐತಿ ಸ್ನೇಹಿತರೆ ಈಗ.
ಸ್ನೇಹಿತರೆ, ಈಗ
ಈ ಕಡೆ ಅಕ್ಕಿ ಸಹಿ ಇಲ್ಲ ನೋಡು.
ಹಾಂ,
ಅಕ್ಕಿ ಸಹಿ ಇಲ್ಲ ಈ ಕಡೆ.
ನೋಡೋಣ ಹಿಂಗ.
ಸ್ನೇಹಿತರೆ ಈಗ ಮಳಿ ಬಂದೈತಿ. ಈಗ ಟೈಮ್
ಏಳುವರೆ.
ಏಳು ಏಳು ಮೂವತ್ತೆರಡು ಆಗೈತಿ ನೋಡಿ ಸ್ನೇಹಿತರೆ. ಮಳಿ ಜೋರಾಗೈತಿ ಈಗ ನೋಡ್ರಿ, ಎಷ್ಟು ಜೋರೈತಿ ಮಳಿ. ಇನ್ನ ಧಾರವಾಡ ಎಷ್ಟು ಕಿಲೋಮೀಟರ್ ಐತೆ ಅಂದ್ರೆ ಧಾರವಾಡ
ಧಾರವಾಡಲ್ಲೋ, ಯಲ್ಲಾಪುರ, ಯಲ್ಲಾಪುರ ಕಡೆ ಹೋಗ್ಬೇಕು.
ಸ್ನೇಹಿತರೆ, ಇಲ್ಲಿಂದ ಒಂದೂರ ನಲವತ್ತೈದು ಕಿಲೋಮೀಟರ್ ಐತಿ ಧಾರವಾಡ.
ಮಳಿ ಜೋರ ಹತ್ಕೋತೈತ್ರಿ ಈಗ.
ಮಳನ್ ಜೋರ್ ಐತಿ ನೋಡ್ರಿ.
ಸೊಕಾಸ್ ಹೊಂಟೀವ್ರಿ ಮಳಿ ಜೋರ ಇದಕ್ಕ.
ಈಗ ಯಾವ ರೋಡ್ನ್ಯಾಗ ಕೊಡ್ತೀವಿ ಪಾಪ?
ಯಲ್ಲಾಪುರ,
ಯಲ್ಲಾಪುರ ರೋಡ್.
ಯಲ್ಲಾಪುರ ಧಾರವಾಡ
ಹಾ.
ನೆಕ್ಸ್ಟ್ ಬರೋದು.
Dharwad ಇಟ್ಟಿರ್ತೀವಿ ಅದ್ರಾಗ ನೋಡು.
ಸ್ನೇಹಿತರೆ, ಈಗ ಯಲ್ಲಾಪುರ ರೋಡಿಗೆ ಬಂದೀವಿ. ಮಳೆ ಕಡಿಮೆ ಆಗೈತಿ.
ಸಣ್ಣಂಗೆ ಐತಿ, ಜಿಟಿ ಜಿಟಿ ರೀ.
ಹಾ ರೀ. ಈಗ
ಬರೋದು ಹೋಗುದು ಬರೋದು ಆಗತ್ತಿ.
ಈಗ ಯಲ್ಲಾಪುರ ರೋಡ್
ಈಗ ಸ್ವಲ್ಪ ಹೆಚ್ಚಾದಂಗೆ ಕಾಣಿಸ್ತದೆ ಬತ್ತಕ್ಕೆ ಈಗ.
ಮತ್ ಬರ್ತಾ ಮಳೆ.
ಹಾ, ಮತ್ತೆ ಬತ್ ನೋಡ್ರಿ. ಆಗಲೇ ನೀವು ವಿಡಿಯೋನ ನೋಡಿರ್ಬೋದು, ಕಡಿಮೆ ಇತ್ತು, ಈಗ ಮತ್ತೆ ಜೋರ್ ಬತ್ ನೋಡ್ರಿ. ಮಳಿ ಬಿಡಾಕತ್ತಿಲ್ಲ ಇವತ್ತು ಯಾಕೋ.
ಹಾಂ,
ನೋಡಿ ಸ್ನೇಹಿತರೆ, ಈಗ ನಾವು ಯಲ್ಲಾಪುರ ಕಾ ಫಾರೆಸ್ಟ್.
ಗಾಡಿ ಮಗ್ಳು ಯಾವ್ದಲ್ಲ.
ಯಲ್ಲಾಪುರ ಫಾರೆಸ್ಟ್ ಕಾಡ್ ನೋಡ್ರಿ ಹೆಂಗೈತಿ.
ಕತ್ತಲ ಹೆಂಗೆ ಕಾಣಿಸತ್ತೈತಿ ನೋಡ್ರಿ.
ಏನಿಲ್ಲ, ರೋಡ್ ಬರಾಕತ್ತೈತೆ.
ಕತ್ತಲನ ಏನು ಕಾಣಕತ್ತೇ ಇಲ್ಲ, ಬರೀ ರೋಡ್ ಅಂದ್ಬಿಟ್ಟು ಸ್ವಲ್ಪ.
ಮಳೆ ನೋಡಿ, ಮಳೆ ಹೋತ್ ನೋಡಿ.
ಮಳೆ ಒಂದು ಆ ಕಡೆ ಹತ್ತಿ ಸ್ವಲ್ಪ ಇದು ಮಾಡ್ತೀರಿ, ಆದ್ರೆ ಈ ಕಡೆ ಸ್ವಲ್ಪ ಅದು ಪ್ರಮಾಣ ಕಡಿಮೆ ಐತಿ. ಈ ಕಡೆ ಒಂಚೂರು ಆದಂಗೆ ಕಾಣಿಸ್ತೈತಿ ಆಟ ರೀ. ಸ್ನೇಹಿತರೆ, ಯಲ್ಲಾಪುರ ಘಾಟ್ನಾಗ ಅದೀರಿ. ಯಲ್ಲಾಪುರ ಘಾಟ ಸ್ನೇಹಿತರೆ, ಈ ಘಾಟ್ ಬಗ್ಗೆ ಸಾಕಷ್ಟು ವದಂತಿಗಳದಾವು. ಆ ಘಾಟ್ ಒಳಗೆ ಸಾಗಾಕ್ತೀವಿ ನಾವೀಗ. ಈ ಘಾಟ್ ಬಗ್ಗೆ ಸಾಕಷ್ಟು ವದಂತಿಗಳದಾವು. ಭಾಳ ಡೇಂಜರ್ ಘಾಟ್ ಅಂತ. ಯಾವ್ಯಾವ ಆತ್ಮಗಳು ಬಂದು ಕೈ ಮಾಡ್ತಾವತ್ತ, ನಡ್ಬರ್ಕದು ಇದು ಮಾಡ್ತಾವತ್ತ, ಹೆಣ್ಮಗಳು ಎತ್ತಂಗೆ ಆಗತ್ತ, ಹಿಂಗೆ ವದಂತಿಗಳದಾವು. ಆ ರೀತಿ ಇದ್ರೆ ಗಾಡಿ ಸ್ಟಾಪ್ ಮಾಡ್ಬಾರ್ದು, ಹಿಂಗೆ ವದಂತಿಗಳು. ಆದ್ರೆ ಸಾಕಷ್ಟು ಟ್ರಕ್ ಡ್ರೈವರ್ಗಳು ಹೋಗ್ಯಾರು, ಸಾಕಷ್ಟು ಟ್ರಕ್ ಡ್ರೈವರ್ ಅನುಭವ ಆಗೈತಿ. ಮತ್ತು ಸಾಕಷ್ಟು ಟ್ರಕ್ ಡ್ರೈವರ್ಗಳು ಇದನ್ನಾಗೈತಿ. ಹಂಗೆ ಆ ರೀತಿ ವದಂತಿಗಳು ಎಬ್ಬಿಸ್ತಾರೆ. ಆದ್ರೆ ಏನು ಗೊತ್ತಿಲ್ಲ ನಮ್ಗೆ.
ಅದೆಲ್ಲ ಮೂಢನಂಬಿಕೆ.
ಅಂತ ಅಂತ ಇದ್ರ ಘಾಟ್ ಒಳಗೆ ಹೊಂಟೀನ್ರಿ ಯಲ್ಲಾಪುರ ಘಾಟ್ ಒಳಗೆ.
ರೋಡ್ ರೋಡ್ ಸುಮಾರು ಐತಿ.
ರೋಡ್ ಸುಮಾರು ಐತಿ. ಅದೇನೋ ಎಬ್ಸಿರ್ತಾರೋ ಅದನ್ನ ನಮಗೆ ಗೊತ್ತಿಲ್ಲ ಸರಿಯಾಗತ್ತೆ.
ಕರ್ನಾಟಕ ಸರ್ಕಾರದ ಬಗ್ಗೆ ಕಾಳಜಿ ವಹಿಸ್ಬೇಕೈತೆ ಭಾಳ. ಸಂಪರ್ಕದ ಇದು.
ಮತ್ತು ಈ ಆಕ್ಸಿಡೆಂಟ್ ಭಾಳ ಆಗ್ತದೆ ಸಿಕ್ಕಾಪಟ್ಟೆ ಈ ಘಾಟ್ನಲ್ಲಿ. ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತದೆ. ಮತ್ತು ಟ್ರಕ್ಗಳು ಸಿಕ್ಕಾಪಟ್ಟೆ ಹೋಗ್ತಾವಲ್ಲ, ಹಿಂಗೆ ಆಕ್ಸಿಡೆಂಟ್ ಭಾಳ ಆಗ್ತವೆ. ಕಾರವಾರ ಹುಬ್ಳಿ ರೋಡ್ ಇದು, ಹುಬ್ಳಿ ಕಾರವಾರ ರೋಡ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗ್ತವೆ ರೋಡಿಗೆ. ಫುಲ್ ಡೇಂಜರ್ ರೋಡ್ ಅಂತಾರೆ ಘಾಟ್ ಇದು, ಯಲ್ಲಾಪುರ ಘಾಟ.
ಸಾವ್ಕಾಸ್ ನೋಡಪ್ಪ.
ನೋಡ್ರಿ ಟ್ರಾಫಿಕ್ ಎಟ್ಟೈತಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ರೋಡ್ ಇದು.
ಮುದುಕ್ ಬಡದ ಮನ್ಸಿಗೆ ತಗೊಂಡ್ ಮುದುಕ್ ಬಡದ
ಅಪಘಾತದ ವಲಯ, ನಿಧಾನವಾಗಿ
ಗೋ ಸ್ಲೋ
ಮನ್ಸಿಗೆ ತಗೊಂಡ್ ಕುಡಿದ್ದು ಸುತ್ತರಿಗೆ ಅದೇನ್ ಹೇಳಂಗಿಲ್ಲ.
ಚಲಿಸಿ. ಇದು ಘಾಟ್ ಅನ್ಪಪ್ಪ.
ಘಾಟ್ ಇದು
ಇದು ಯಾ ಯಾವ ಘಾಟ್ ಇದು?
ಯಲ್ಲಾಪುರ ಘಾಟ್, ಯಲ್ಲಾಪುರ ಯಲ್ಲಾಪುರ.
ಹಾ, ಕೊಲ್ಲಾಪುರ ಘಾಟ್. ಯಲ್ಲಾಪುರ. ಯಲ್ಲಾಪುರ ಘಾಟ್.
ಕೊಲ್ಲಾಪುರ.
ನನ್ನಂತ ಗಾಡಿ ಐತಿ ಮುಂದಿನ ಗಾಡಿ.
ಟ್ರಕ್.
ಸಮಯ ಹತ್ತು ಗಂಟೆ ಸ್ನೇಹಿತರೆ. ಈಗ ಗುಲ್ಲಾಪುರ ಯಾವ್ದೋ ಊರ ಐತ್ರಲ್ಲ, ಆ ಗುಲ್ಲಾಪುರದಾಗ ಜೋಳದ ರೊಟ್ಟಿ ಊಟ ಮಾಡಿದ್ರಿ. ಜೋಳದ ರೊಟ್ಟಿ ಊಟ ಮಾಡ್ಕೊಂಡು ಬಿಟ್ಟಿರೋ ಜಾಗ ಈಗ ಗೊತ್ತಕ್ಕ ರಾತ್ರಿ ಎರಡು ಮೂರು ಗಂಟೆ ಆಗ್ಬೋದ್ರಿ.
ಯಾವ ಊರದ ನಾವು ಊಟ ಮಾಡಿದ್ವಿ ಎಲ್ಲಾಪುರ. ಈಗ ಎಲ್ಲಾಪುರ ಘಾಟ್.
ನೋಡಿ ಸ್ನೇಹಿತರೆ,
ಎಲ್ಲಪ್ಪು ಘಾಟ್
ಮಂಜು ಬಿದ್ದಿದೆ ಸ್ವಲ್ಪ ಹೊರಗಡೆ.
ಹಾಂ, ನನಗ ನಿಂತ್
ಅರಬೈಲಿ ಅರಬೈಲ ಬೆಟ್ಟ ಪ್ರದೇಶ.
ನಾ ಮುಕ್ಕೊಂಡಿದ್ನೇ ರೀ. ಅವಾಗ ಊಟಕ್ಕೆ ತಲ್ಸಿ ನಾ ಎದ್ದು ಊಟ ಮಾಡಿ ಈಗ ವಿಡಿಯೋ ಮಾಡಕತ್ತೀನಿ. ಈಗ ನಾ ಅವಾಗ ಘಾಟ್ ಚಾಲು ಆಗಿದ್ದು ಅದೆಲ್ಲ ವಿಡಿಯೋ ಮಾಡ್ತಿದ್ನೆ, ನಾ ಮುಕ್ಕೊಂಡ್ಬಿಟ್ಟಿದ್ದೆ.
ಗಾಡಿ ಭಾಳ ರೋಡಿ.
ಮುಗೀತು ಘಾಟ್ ಮುಗೀತು.
ಆದ್ರ ಈ ಕಡೆ ಭಾಳ ಟ್ರಾಫಿಕ್ ಆತ.
ಘಾಟ್ ಮುಗ್ಯಾಕ ಬಂತು.
ಊಟ ಮಾಡಿದಾಗ ಈಚೆ ಕಡೆ ಭಾಳ ಟ್ರಾಫಿಕ್ ಆತ.
ಏರಿಕೆ ಐತಿ,
ನೋಡಿ, ಒಂದು ಗಾಡಿ ಬರಾಕತ್ತದ.
ಹಾ,
ಏರಿಕೆ ಐತಿ, ಹೇಳುದೈತಿ.
ಟ್ರಕ್ ಬಾಳಿ ರೋಡಿಗೆ
ಟ್ರಕ್ ಭಾಳ ಅದಾವ ನೋಡಿ.
ಟ್ರಕ್.
ಘಾಟ್ ಮುಗೀತನ.
ಘಾಟ್ ಮುಗ್ದಂಗ ಆತು.
ಸುಖಕರವಾಗಲಿ ಪ್ರಯಾಣ ಅಂತ ಘಾಟ್
ನೋಡಿ ಸ್ನೇಹಿತರೆ,
ಹ್ಞೂ ಹ್ಞೂ
ಮುಗೀತಂತ ಬೋರ್ಡ್ ಬಂತ.
ಎಷ್ಟು ಚಂದ ಐತಿ
ಘಾಟ್ ಘಾಟ್ ಮುಗಿ. ಅದಕ್ಕೆ ಅಲ್ಲಿ ಒಂದು ಪ್ಲೇಸ್ನಾಗ ಎಷ್ಟು ದೊಡ್ಡ ದೊಡ್ಡ ಮಾಡ್ಯಾರ ಗೊತ್ತಾ, ಅಲ್ಲಿ ಆಕ್ಸಿಡೆಂಟ್ ಮಾಡಕತ್ತಲ್ಲಿ ಅದು ದೊಡ್ಡ ಮಾಡ್ಯಾರ.
ಕಾಡ್, ಫುಲ್ ಕತ್ಲೈತ್ರಿ.
ಹುಬ್ಳಿ ಎಪ್ಪತ್ತಾರು, ಯಲ್ಲಾಪುರ ಎಂಟು ಕಿಲೋಮೀಟ್ರ್ ಮುಗೀತ ಘಾಟ್
ಕೈಗ
ಎಂಟು ಕಿಲೋಮೀಟರ್ ಎಲ್ಲಪ್ಪ
ಸ್ನೇಹಿತರೆ, ಈಗ ಮುಗೀತು ಘಾಟ್, ಮುಗೀತು. ಮುಗೀತನ್ ಪಾಪ.
ಮುಗೀತ.
ಚೆಕ್ ಪೋಸ್ಟ ಬಂದಿಲ್ಲ.
ಚೆಕ್ ಪೋಸ್ಟ್ ಏನಿಲ್ಲ.
ಇಲ್ಲ ಸ್ಟೇಟು.
ಕಾಡ್ ಕರೆ ಹಂಗೆ ಎಲ್ಕೊಂಡು ಕಾಡಲ್ರಿ ಇದು.
ಹಾಂ
ಅಂತ ನಾವು ಮುಳ್ಳೂರು ಘಾಟ್ ಹಂಗೆ ಅಲ್ಲಿ ಇದು
ಏನದು ಐತಿ ಘಾಟ್ ಐತಿ ಮುಳ್ ಮುಳ್ಳೂರು
ಮುಳ್ಳೂರು ಘಾಟ್ ಅಂತ ಘಾಟ್ ಬರ್ತಲ್ಲ, ಮುಳ್ಳೂರು ಘಾಟ್.
ಆಗುಂಬೆ ಘಾಟ್ ತರ ಏನದ.
ಆಗುಂಬೆ ಘಾಟ್ ಥರ ಏನದ.
ಹಾಂ, ಆಗುಂಬೆ ಮುಳ್ಳೂರು ಘಾಟ್ ಹಂಗೆ.
ಸ್ನೇಹಿತರೆ, ಈಗ ನಾವು ಘಾಟ್ ಇಳಿದೀವಿ.
ಮಲ್ನಾಡಕ್ ರಾತ್ರಿ ಹಾದಿಲ್ಲ.
ಇದು ಊರಿನ ಹೆಸರು ಇಡಗುಂಡಿ ಅಂತ
ಆಗುಂಬೆ
ನೋಡಿ.
ಆಗುಂಬೆ ಘಾಟ್.
ಈ ಸ್ನೇಹಿತರೆ, ಈಗ ಹನ್ನೆರಡುವರೆ ಆಗೈತಿ. ಧಾರವಾಡಕ್ಕೆ ಬಂದೀವ್ರಿ. ಹನ್ನೆರಡುವರೆ ಆಗೈತಿ. ಹತ್ತು ಗಂಟೆಗೆ ಊಟ ಮಾಡ್ಕೊಂಡು ಜಾಗ ಬಿಟ್ಟಿರಲ್ಲ, ಹತ್ತು ಗಂಟೆ ಊಟ ಮಾಡ್ಕೊಂಡು ಜಾಗ ಬಿಟ್ಟು ಬಳಿಕ ಇನ್ನು ಹನ್ನೆರಡು ಗಂಟೆ ಆಗೈತಿ ನೋಡ್ರಿ. ಹನ್ನೆರಡುವರೆ ಐತಿ, ಧಾರವಾಡಕ್ಕೆ ಬಂದಿರಿ. ಇನ್ನು ಜಮಖಂಡಿ, ಇನ್ನು ಇದು ಸವದತ್ತಿ ರೀ, ರಾ ಇದು ಯರಗಟ್ಟಿ, ಲೋಕಾಪುರ, ಮುಧೋಳ್ ರೀ ಸ್ನೇಹಿತರೆ. ಸವದತ್ತಿ, ಯರಗಟ್ಟಿ, ಲೋಕಾಪುರ, ಮುಧೋಳ, ಆಮೇಲೆ ಜಮಖಂಡಿ ರೀ. ಜಮಖಂಡಿ ಕನಿಷ್ಠ ಪಕ್ಷ ನಾಲ್ಕೂವರೆ ಐದು ಗಂಟೆ ಆಗ್ಬೋದು ರೀ. ನಸಿಕಿನಾಗ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಆಗ್ಬೋದು ರೀ ಸ್ನೇಹಿತರೆ.
ಸ್ನೇಹಿತರೆ, ಬೆಳಿಗ್ಗೆ ಐದು ಗಂಟೆ ಬಂದೀವಿ ರೀ ಇಲ್ಲಿ ಹತ್ರ ಜಮಖಂಡಿಗೆ ರೀ. ಜ ಕುಕ್ಕೆ ಸುಬ್ರಹ್ಮಣ್ಯದಿಂದ ಜಮಖಂಡಿಗೆ ಬೆಳಿಗ್ಗೆ ಐದು ಗಂಟೆ ಬಂದೀವಿ ಸ್ನೇಹಿತರೆ. ಆರಾಮವಾಗಿ ತೃಪ್ತಿದಾಯಕವಾಗಿ ಪ್ರವಾಸ ಸಂಪೂರ್ಣ ಆಯ್ತು ಸ್ನೇಹಿತರೆ. ಜಮಖಂಡಿ ಟು ಕುಕ್ಕೆ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಜಮಖಂಡಿ ಯಾವುದೇ ರೀತಿ ತೊಂದರೆಗಳು ಅಡಚಣೆಗಳಿಲ್ಲ, ಆರಾಮ್ ಆರಾಮ್ಸರಿ ಬತ್ತು ಸ್ನೇಹಿತರೆ. ನಮ್ಮ ವಿಡಿಯೋಗಳು ಯಾರು ವೀಕ್ಷಣೆ ಮಾಡಿಲ್ಲ, ದಯವಿಟ್ಟು ವೀಕ್ಷಣೆ ಮಾಡಿರಿ. Day one Jamkhandi to Kukke Subrahmanya day one, day two, day three, day four, day five ನಾವು ಯಾವ್ಯಾವ ಪ್ಲೇಸಿಗೆ ವಿಸಿಟ್ ಮಾಡಿದ್ವಿ ಮತ್ತು ದೇವರ ದೇವರ ದರ್ಶನ ಯಾವ ರೀತಿ ಆಯ್ತು ಮತ್ತು ಎಲ್ಲನೂ ಸಂಪೂರ್ಣವಾಗಿ ಆ ವಿಡಿಯೋದಾಗ ನಮಗೆ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಆ ವಿಡಿಯೋ ವೀಕ್ಷಣೆ ಮಾಡಿರಿ. ಈ ವಿಡಿಯೋ ಏನೈತಿ ಎಂಡ್ ಮಾಡ್ತೀನಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.